R C B ತಂಟೆಗೆ ಬಂದರೆ ನಮ್ಮ ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಆರ್ಮಿಗಳ ಥರ ಹೋರಾಡ್ತೀರಿ. ಡುಂಪ ಅಪ್ಪ ಡುಂಪ ಡುಂಪ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸೋಷಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ದು ಡೈಲಾಗ್ ಹೇಳ್ಬೇಕು, ಅಷ್ಟು ಖುಷಿ ಐತೈತೆ. ಆರ್ ಸಿ ಬಿ ತಂಟೆಗೆ ಬಂದರೆ ನಮ್ಮ ಒಂದು ಗಂಟೆ ಆಗಲಿ ಎರಡು ಗಂಟೆ ಆಗಲಿ ಆರ್ಮಿಗಳ ಥರ ಹೋರಾಡ್ತೀರಿ. ಡುಂಪ ಅಪ್ಪ ಡುಂಪ ಡುಂಪ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಬ್ರೋ, ಅಷ್ಟೇ.
ಅಲ್ಲ, ಫೈನಲ್ ವರ್ಗೂ ಬಂದಿದ್ದಾರೆ ಬ್ರೋ. ಈ ಒಂದು ವೇಳೆ ಕಪ್ ಗೆದ್ರೆ ಕ್ರೇಜ್ ಹೆಂಗಿರುತ್ತೆ ಬ್ರೋ ಆರ್ ಸಿ ಬಿದು?
ಕ್ರೇಜು ತುಂಬ ಚೆನ್ನಾಗಿರುತ್ತೆ ಬ್ರೋ. ಈ ಸಲ ಯಾವುದೇ ಟೀಮ್ ಕಪ್ ಗೆದ್ದಿದ್ರು ಆ ಥರ ಕ್ರೇಜ್ ನೋಡಿರೋಕ್ಕೆ ಸಾಧ್ಯ ಇಲ್ಲ ಆ ಟೀಮ್ಗಳು.
ಇತಿಹಾಸ.
ಆರ್ ಸಿ ಬಿ ಇತಿಹಾಸನೇ ಸೃಷ್ಟಿಸುತ್ತೆ ಅಂತ ಹೇಳ್ಬೋದು. ಈ ಸಲ ಆರ್ ಸಿ ಬಿ ಏನಾದರೂ ಕಪ್ ಗೆದ್ರೆ ಕ್ರೇಜ್ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ. ಗೆದ್ದಿಲ್ಲ ಅಂತ ಏನು ಇಷ್ಟು ವರ್ಷನೇ ವೆಯ್ಟ್ ಮಾಡಿದ್ದಾರೆ, ಇನ್ನೂ ವೆಯ್ಟ್ ಮಾಡೋ ಚಾನ್ಸಸ್ ಇರುತ್ತೆ. ಬಟ್ ಗೆಲ್ಲಬೇಕು ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಗೆದ್ದರೆ ತುಂಬ ಖುಷಿಯಾಗುತ್ತೆ ಬ್ರೋ. ಅದನ್ನು ವರ್ಲ್ಡ್ ವೈಡ್ ಸೆಲೆಬ್ರೇಟ್ ಮಾಡ್ತಾರೆ ಎಲ್ಲರೂ. ಆಮೇಲೆ ಆ್ಯಂಡ್ ಆರ್ ಸಿ ಬಿ ಫೈನಲ್ಲಿಗೆ ಎ ಬಿ ಡಿ ಬರ್ತೀನಿ ಅಂತ ಹೇಳಿದಾರಲ್ಲ, ಇನ್ ಕೇಸ್ ಫೈನಲ್ಗೆ ಹೋದರೆ ಆ ಮ್ಯಾಚ್ ನೋಡೋದಕ್ಕೆ ಖುಷಿ.
ಇವತ್ತು ಯಾವ ಪ್ಲೇಯರ್ಸ್
ಅದೊಂಥರ ಇಂಡಿಯಾ ಪಾಕಿಸ್ತಾನ್ ಬಿಟ್ಟರೆ ನೆಕ್ಸ್ಟ್ ಆರ್ ಸಿ ಬಿ ಮ್ಯಾಚ್ಗಳು ಯಾವುದೇ ಇದ್ರೂ ನೋಡ್ತೀವಿ ಅಷ್ಟೇ. ಆ ಆ ಕ್ರೇಜ್ ಇರುತ್ತೆ ಅವ್ರಿಗೆ ಅವತ್ತು.
ಯಾವ ಪ್ಲೇಯರ್ಸ್ ಮೇಲೆ ಇವತ್ತು ಹೋಪ್ ಜಾಸ್ತಿ ಇದೆ ಅನ್ನೋದು?
ನಮಗೆ ನಿನ್ನೆ ಆಡಿದಾರಲ್ಲ ಅವರು, ಜಿತೇಶ್ ಶರ್ಮಾ ಅವರಾಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಬೌಲರ್ಸ್ಗಳ ಮೇಲೆ ಜಾಸ್ತಿ ಹೋಪ್ ಇಡ್ತೀವಿ ನಾವು ಈ ಸಲ. ಬೌಲರ್ಸ್ಗಳು ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅದ್ರ ಮೇಲೆ.
ಹೇಜಲ್ವುಡ್ ಬಂದಿದ್ದಾರೆ ಇವತ್ತು.
ಹಾಂ ಹೌದು, ಹೇಜಲ್ವುಡ್ ಬರ್ತಿದ್ದಾರೆ ಮತ್ತೆ, ನೋಡೋಣ ಹೆಂಗಾಗುತ್ತೆ ಅಂತ.
ಅಲ್ಲ, ಫೈನಲ್ ವರ್ಗೂ ಬರ್ತಾರೆ, ಫೈನಲ್ ಕೊಟ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಏನ್ ಅನ್ಸುತ್ತೆ?
ಏನಿಲ್ಲ ಏನಿಲ್ಲ, ಈ ಸಲ ಕುಂಭಮೇಳದಲ್ಲಿ ಎಲ್ಲ ಜರ್ಸಿ ಅಜ್ಜಿ ಪಾಪನೆಲ್ಲ ತೊಳೆದಿದ್ದೀವಿ. ಈ ಸಲ ಕಪ್ ಎತ್ತಿದ್ದೀವಿ.
ಫೈನಲ್ ಗೆಲ್ತಾರೆ ಅಂತ ಕಾನ್ಫಿಡೆನ್ಸ್ ಇದೆ ಅಂತ?
ಕಾನ್ಫಿಡೆನ್ಸ್ ಇದೆ. ಈಗ ಹೇಜಲ್ವುಡ್ ವಾಪಸ್ ಬಂದಿದ್ದಾನೆ, ಟಿಮ್ ಡೇವಿಡ್ ರಿಕವರಿ ಆಗ್ತಾ ಇದ್ದಾನೆ, ಟಿಮ್ ಸೈಫರ್ಟ್ ಹೊಸದಾಗಿ ರಿಪ್ಲೇಸ್ಮೆಂಟ್ ಬಂದಿದ್ದಾನೆ, ಜಿತೇಶ್ ಶರ್ಮಾ ಅದು ಸಪೋರ್ಟ್ ತೋರಿಸಿದ್ದಾನೆ, ಗುಡ್ ಕ್ಯಾಪ್ಟನ್ಸಿ ರಜತ್ ಪಾಟಿದಾರಿಂದ. ಈ ಸಲ
ನಿಮಗೆ ಯಾರು bro favourite?
Virat Kohli, as usual Virat Kohli.
ಯಾಕೆ?
ಅದೊಂದು ರೋಲ್ ಮಾಡೋ ಒಂದು ಐಡಲ್, ಆ ಮಟ್ಟಿಗೆ ಫೇಲಿಯರ್ಸ್ ಇದ್ದು ಆ ಥರ ಒಂದು ಇನ್ಸ್ಪಿರೇಷನಲ್ ಆಗಿರೋದು.